ಪಾರ್ ಬೆಂಗಳೂರಾಗ ಅಂಜಿಕಾಯಿ ಅಂಜಿಕಾಯಿ ಯಾರಿಗೆ ವರ್ಷ ಎರಡು ವರ್ಷ ಅಂಜಿಕ್ ನಿಂತೆ ನನ್ನ ಮಗನಿಗೆ ಬೆಂಗಳೂರು ಕಳ್ಸೀನ್ರಿ. ಬೆಂಗಳೂರಾಗನ ಮ್ಯಾರೇಜ್ ಬಂದನ್ರಿ. ನೀನಿ ಅವ್ ಕುಣ್ದಿಲ್ ಬಿ ಸರ, ಅವ್ ಕುಣ್ದಿಲ್ ಬಿ. ನಾ ಅವ್ರ ಬಾಬಾ ಜಗಳ ಆಡತ್ತ ಮನೆಗೆ ಇದ್ದಿ. ಮುಂಜಾನೆ ಹೊಲಕ್ ಹೋಗಪ್ಪ ಜರ ಹೆಸರ ತೊಗರಿ ಬಿತ್ತಿ ದನ ದೂಗ್ಲತ್ತ ಅಂತ ಹೊಲಕ್ ಹೋಗ್ಲತ್ತಾರ. ಐದಾರು ಮಂದಿ ಕಲ್ತು ಪಾರು ತೆಳಗ ಹಾಕಿ ಹೊಡೆ ಹೊಡಿಲತ್ತಾರ. ಎಕಡೆ ಬೇಕ ಆ ಕಡೆ ಚಾಕು ಚೂರಿ ಕಟ್ಗಿ ಬಡಗಿ ತೊಗೊಂಡು ಹೋಗತನ ನಾವು ಹೋಗಿ ಬಿಡ್ತದ ತಾಳಿ ಪಿಳಿ ಎಲ್ಲ ಹರಿದಾಕಿದ್ರಿ.
ಎದ್ರ ಸಲಿಂದ ಏನ್ ಜಗಳ ಆಗೈತೆ ಅಲ್ಲಿ?
ಎದು ಸರಿ ಯಾಕ್ರಿ ಅದು ಏನೋ ಜಗಳ ಯಾವಾಗ್ಲೂ ಬಿ ಅದಾರಿ.
ಮೊದಲು ಏನ್ರ ಜಗಳ ಆತೇನ್ರಿ?
ಈಗ ನಾಲ್ಕೈದು ಸರಿ ಐತ್ರಿ, ಎರಡು ವರ್ಷ ಐತ್ರಿ ಬರೀ ಜಗಳನೇ ರೀ.
ಹ್ಮ್
ಆ ಇದು ಯಾವ್ದು ಗಾನ ಹಾಕ್ತಾರಂತಲ್ರಿ, ಇದು ಗಾನ ಹಾಕ್ಬೇಡ ಅಂತಾರ ನೋಡ್ರಿ ಅವ್ರು. ಅದು ಯಾವ್ದು
ಮುಸ್ಲಿಮ್ ಗಾನ ರೀ ಅದು. ಅವ್ರದ್ದು ಏನು ಭೀ ಮಾಡಬಾರ್ದು ಅಂತಾರೆ ರೀ ಸರ್ ಅವ್ರು.
ಹ್ಮ್
ಅದು ಗುಡಿ ರಾಮ ಮಂದಿರ ಅದು ಯಾವ್ದೋ ಗಾಡ ಅದ ಹಾಕ್ಬಾರ್ದು ಅಂತಾರ ನೋಡ್ರಿ.
ಹ್ಮ್
ಹ್ಮ್ ಸರ್ಕಾರದಿಂದ ಬಂದ್ ಮಾಡ್ಬೇಕ್ರಿ ಸರ. ಹಾ ಸರ್ಕಾರದವ್ರು ಬಂದ್ ಮಾಡಿದ್ರ ಅದೆಲ್ಲ ಯಾರು ಬಿ ಹಾಕಲ್ಲ, ಹಳೆ ಹಾಕ್ತಾರ್ರಿ. ಹಾ
ಅಲ್ಲ, ಮುಂಚೆ ಏನಾದ್ರು ಜಗಳ ಇದೆಯಾ?
ಹಾ ಮುಂಜಾನೆ ಒಂಬತ್ತು ಗಂಟೆಗೆ ರೀ ಸರ.
ಎಲ್ಲ ಮುಂಚೆದ ಏನೋ ಜಗಳ ಗಿಡ ಏನಾದ್ರು ಇದೆಯಾ?
ಮುಂಜೆ ಎರಡು ಇದೇ ಸರಿ ಐತ್ರಿ, ಗುಣೆ ಸರಿ ಐತ್ರಿ. ನಮ್ಮ ಹೊಲ ಅವ್ರಿಗಿಲ್ಲ, ಅವ್ರ ಹೊಲ ನಮಗಿಲ್ಲ. ನಮ್ಮ ಮನೆ ಒಂದೇ ಸರ್ ಅಲ್ಲಿ. ಹ್ಞೂ ಅವ್ರ ಹದಿನೈದು ಹತ್ತು ಹದಿನೈದು ಮಂದಿ ಆಗಿ ಹಂಗೆ ಹೊಡಿತಾರೆ. ಹೆಂಗೆ ಮೇಡಮ್ ಈ ಅಂಜಿಕೆಗೆ ನಮ್ಮ ಮಕ್ಳಿಗೆ ಒಂದಕ್ಕೆ ಬಿಟ್ಕೊಂಡಿಲ್ರಿ, ಒಂದೇ ಅದ ರೀ.
ನಿಮ್ದು ಒಂದೇ ಮನೆಯಲ್ಲಿ
ನಮ್ ತಾಸ್ಬೇಕಂತಾರ.
ಎಷ್ಟ್ ಎಷ್ಟ್ ಜನ ಮಕ್ಕಳು?
ನಂಗೆ ನಾಲ್ಕು ಜನ ರೀ. ಇಬ್ಬ ಸಾಲಿಗೆ ಬಿಟ್ಟಿನ್ರಿ, ಒಬ್ಬ ಸೇಡಮ್ದಾಗ ಬಿಟ್ಟಿನಿ, ಒಬ್ಬರಿಗೆ ಇವ್ನಿಗೆ ಬೆಂಗಳೂರಾಗ ಬಿಟ್ಟಿನ್ರಿ.
ಹ್ಮ್
ಹ್ಮ್ ನಮ್ದು ಒಂದೇ ಮನಿ, ಹಿಂದಿಲ್ರಿ ಮುಂದಿಲ್ಲ. ಇವ ಬಿಡ್ಲ ಬಂದ್ರ ಇವ್ನಿಗೆ ಬಿ ನಿಂತರು ಜಗಳು.
ಎಲ್ಲ ಅಂಜಿಸ್ತಾರ, ಎಲ್ಲ ಅಂಜಿಸ್ತಾರ ಅಲ್ಲಿ ಬಂದು.
ಹ್ಞೂ ಎಲ್ಲ ಅಂದಿರ್ತಾರೆ. ಈಗ ಮೂರ್ ನಾಲ್ಕು ಸರಿ ಐತ್ರಿ, ಒಂದ್ ಸರಿ ಅಲ್ಲ, ಮೂರ್ ನಾಲ್ಕು ಸರಿ ಐತ್ರಿ. ನಮ್ಮ ಮನೆಯವ್ರಿಗೆ ಅಂತಾರ ಅಂತ ಅದೆಲ್ಲ ಹೊಲ್ಕೋಸ ಎಲ್ಲ ಬೈತಾರ ನೋಡ್ರಿ. ಹ್ಮ್ ಹೆಂಗ್ ಮಾಡಮ್ ಹೇಳಮ್, ಏನ್ ಮಾಡ ನಮ್ಮ ಮಗ ಮನಿಗಾರ ಬಂದ್ ಹೇಳ್ಬೇಕ್ರಿ. ಆ ಆ ಪೆಟ್ರೋಲ್ ಹಾಕ್ತಾನ್ರಿ ಇದ್ರಾಗ, ಪೆಟ್ರೋಲ್ ಬಂಕ್ನಾಗ. ಈಗ ಒಬ್ಬರಿಗೆ ಹೊಡ್ತಾರ್ರಿ.
ಎಷ್ಟು ಮಂದಿ ಆಗಿದ್ದೀರಮ್ಮ ಅಲ್ಲಿ?
ಅವ್ರ ಆರ್ ಮಂದಿ ಇದ್ರಿ ಸರ,
ಅವರೆಲ್ಲ ಯಾರವರು?
ಮುಸ್ಲಿಮ್ರಿ.
ಅಲ್ಲಿ ನಿಮ್ಮೂರವ್ರೆ?
ಹ್ಞೂ ನಮ್ಮೂರನೇ ರೀ, ಆಜು ಬಾಜುದಾರೇ ರೀ. ಮತ್ತ ಹ್ಞೂ ಆಜು ಬಾಜುನೇ ಅವ ರೀ ಮನಿ.
ಈಗ ನಿಮ್ಗೆ ಏನಾದ್ರು ಭಯ ಇದೆಯಾ ಅಲ್ಲಿ?
ಭಯ ಅದಾರ ಸರ್, ನಾವು ಸುಮ್ಮನ್ ಬಿಟ್ಟು ಹೋಗ್ತೀವಿ ಅಂದ್ರೆ ಸುಮ್ಮನ್ ಮತ್ ಊರೇ ಬಿಡ್ತೀವಿ.
ಊರೇ ಬಿಡ್ತೀರಿ?
ಮತ್ ಏನ್ ಮಾಡ್ಬೇಕ್ರಿ? ಆ ನನ್ ಗಂಡಗ್ ಪ್ಯಾರ್ಲೆಸ್ ಆಗ್ಯಾವ, ಕಾಲಿಲ್ಲ ಕೈಯಿಲ್ಲ.
ಈ ಕಡೆ ಈ ಕಡೆ ನೋಡಿ, ಈ ಕಡೆ ಈ ಕಡೆ ನೋಡ್ರಿ ಅವ, ಈ ಕಡೆ ಈ ಕಡೆ ನೋಡ್ರಿ ಹಿಂಗೆ.
ನನ್ ಮಕ್ಳು ನನ್ ಮಕ್ಳು ಎರಡ್ ಮಕ್ಳು ಸಣ್ಣ, ಇವನೇ ಹದಿನೆಂಟು ವರ್ಷ ನನ್ನ ಮಗ, ಇವನೇ ದೊಡ್ಡವ. ಏನ್ ಮಕ್ಳು ಕಳ್ಕೊಂಡ್ ಕೂಡದ್ರಿ, ಹೆಂಗ್ ಮಾಡದ್?
ಈಗ ನಿಮ್ಮ ಅಂಗಡಿ ಎಲ್ಲೆಲ್ಲಿ ಹತ್ತದಮ್ಮ ಈಗ?
ತಲೆಗತ್ತದ್ರಿ ಎಲ್ಲ ಒದ್ದರಿ ಎಲ್ಲಿ ಬೇಕಲ್ಲೇ.
ಆಯ್ತು, ನಿಮ್ಮ ಹೆಸರಮ್ಮ?
ಸಂಗೀತ ರೀ ಸರ.